ನಮಸ್ಕಾರ ವೀಕ್ಷಕರೇ, ಇದೀಗ ಬಿಗ್ ಬಾಸ್ ಕೊಡ್ತಿರುವಂತಹ ಟ್ವಿಸ್ಟ್ಗೆ ನಿಜಕ್ಕೂ ಎಲ್ಲರೂ ಶಾಕ್ ಆಗಿದ್ದಾರೆ. ಬನ್ನಿ, ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳಿಗೆ ಯಾವ ರೀತಿ ಹುಳ ಬಿಟ್ಟಿದ್ದಾರೆ ನೋಡೋಣ. ಬಿಗ್ ಬಾಸ್ ಈ ಒಂದು ವಿಡಿಯೋವನ್ನು ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಜೋಡಿ ಟಾಸ್ಕ್ ನಡೀತಾ ಇದೆ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ಜೋಡಿ ಟಾಸ್ಕ್ನಲ್ಲಿ ಸ್ಪರ್ಧಿಗಳು ಇದೀಗ ಜೋಡಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇದೀಗ ಕ್ಯಾಪ್ಟನ್ ಆಗಿರುವಂತಹ ತ್ರಿವಿಕ್ರಮ್ ಅವರನ್ನು ಇದೀಗ ಅವರಿಗೋಸ್ಕರ ಚೈತ್ರ ಕುಂದಾಪುರ ಆಗಿರ್ಬೋದು, ಹಾಗೆ ಹಲವಾರು ಸ್ಪರ್ಧಿಗಳು ಇದೀಗ ಜೋಡಿಯನ್ನು ಬಿಟ್ಟು ಬರಬೇಕಾಗುತ್ತೆ. ಇದು ಬಿಗ್ ಬಾಸ್ ಒಂದು ರೂಲ್ಸ್ ಅಂತಾನೆ ಹೇಳ್ಬೋದು. ಇದೀಗ ಬಿಗ್ ಬಾಸ್ ಆದೇಶದಂತೆ ಎಲ್ಲರೂ ಕೂಡ ಒಪ್ಪಿಕೊಳ್ತಾ ಇದ್ದಾರೆ. ಇದೀಗ ಇದೇ ರೀತಿ ಶಿಶಿರ್ ಮತ್ತು ಚೈತ್ರ ಕುಂದಾಪುರ ಅವರ ಜೋಡಿಯನ್ನು ತಿರಸ್ಕರಿಸಿದ್ದಾರೆ. ಈ ನಿಟ್ಟಿನಲ್ಲಿ ಮಾನಸಿಕ ಅಸ್ವಸ್ಥನಾಗಿರುವಂತಹ ಒಂದು ಹೇಳಿಕೆಯನ್ನು ಕೊಟ್ಟಿರುವಂತಹ ಚೈತ್ರ ಕುಂದಾಪುರ ಅವರನ್ನು ಇದೀಗ ಮಾತಿಗೆ ಮಾತಿಗೆ ಮಾತು ಕೊಡ್ತಾ ಇದ್ದಂತಹ ಚೈತ್ರ ಕುಂದಾಪುರಗೆ ಶಿಶಿರ್ ಖಡಕ್ಕಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ ವೀಕ್ಷಕರೇ. ಮಾನಸಿಕ ಅಸ್ವಸ್ಥ ಹಾಗೆ ಹೀಗೆ ಅಂತಿರಲ್ಲ, ಹಂಗೆ ನಾವೇನು ಕಡಲೆಪುರಿ ತಿಂತಿದ್ವಾ ಅಂತ ಎಲ್ಲೋ ಒಂದು ಖಡಕ್ಕಾಗಿ ಏಕವಚನದಲ್ಲಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಸ್ಪರ್ಧಿಗಳು ಜೋಡಿ ಟಾಸ್ಕ್ನಲ್ಲಿ ಮನರಂಜನೆ ಕೊಡ್ತಾ ಇದ್ರೆ, ಇದೀಗ ಬಿಗ್ ಬಾಸ್ ಕೊಟ್ಟ ಆದೇಶದಂತೆ ಜೋಡಿಗಳನ್ನು ತಿರಸ್ಕರಿಸಿ ತ್ರಿವಿಕ್ರಮ್ ಕ್ಯಾಪ್ಟನ್ ಅನ್ನ ಆಯ್ಕೆ ಮಾಡಿಕೊಳ್ಬೇಕಾಗುತ್ತೆ. ಈ ಒಂದು ನಿರ್ಧಾರಕ್ಕೆ ಚೈತ್ರ ಕುಂದಾಪುರ ಅವರು ಬಂದಿದ್ದು, ಶಿಶಿರ್ ಇದಕ್ಕೆ ಬಹಳ ತಿರುಗೇಟನ್ನ ಕೊಟ್ಟಿದ್ದಾರೆ, ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ನೀವು ಏನಾದರೂ ಈ ವಿಡಿಯೋ ನೋಡಿದರೆ ಚೈತ್ರ ಕುಂದಾಪುರ ಅವರು ಈ ಒಂದು ಜೋಡಿ ಟಾಸ್ಕ್ನಲ್ಲಿ ಜೋಡಿಗಳನ್ನು ತಿರಸ್ಕರಿಸಿದ್ದಕ್ಕೆ ನಿಮ್ಮ ಉತ್ತರ ಏನು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗಿದ್ರೆ ದಯವಿಟ್ಟು ಈ ಜೋಡಿ ಟಾಸ್ಕ್ನಲ್ಲಿ ಬಿಗ್ ಬಾಸ್ ಮೆಗಾ ಟ್ವಿಸ್ಟನ್ನು ಕೊಟ್ಟಿದೆ. ನೀವೇನಾದರೂ ಈ ವಿಡಿಯೋ ನೋಡಿದರೆ ಈ ಒಂದು ಮೆಗಾ ಟ್ವಿಸ್ಟ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ತಿಳಿಸಿ. ನಿಮಗೆ ಯಾವ ಜೋಡಿ ಟಾಸ್ಕ್, ಯಾವ ಜೋಡಿ ನಿಮಗೆ ಇಷ್ಟ ಆಗಿದೆ ಎಂಬುದನ್ನು ದಯಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.